ಬರದನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗಿದ್ದು ಕೆರೆ ಕಟ್ಟೆಗಳು ಭರ್ತಿಯಾಗಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಈ ನಡುವೆ ಮೊಳಕಾಲ್ಮೂರು ತಾಲೂಕಿನ ಚಿಕ್ಕುಂತಿ ಚಿಕ್ಕೋಬನಹಳ್ಳಿ ಸಮೀಪದ ಬ್ಯಾರೇಜ್ ರೈತರಲ್ಲಿ ಆತಂಕವನ್ನು ಮೂಡಿಸಿದೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಸಮೀಪದಲ್ಲಿ ನಿರ್ಮಾಣವಾಗಿರುವಂತಹ ಈ ಒಂದು ಬ್ಯಾರೇಜ್ ನೀರು ಸೋರಿಕೆಯಾಗುತ್ತಿದೆ. ಬ್ಯಾರೇಜ್ನ ಗೇಟ್ ತುಕ್ಕು ಹಿಡಿದ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು ಸೋರಿಕೆಯಾಗುತ್ತಿದ್ದು ಅನ್ನದಾತರಲ್ಲಿ ಆತಂಕ ಮೂಡಿಸಿದೆ. ಚಿನ್ನಹಗರಿ ನದಿಗೆ ಈ ಒಂದು ಬೃಹತ್ ಬ್ಯಾರೇಜ್ ಅನ್ನ ಅಡ್ಡಲಾಗಿ ಕಟ್ಟಲಾಗಿದೆ. ಆದರೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಬ್ಯಾರೇಜ್ ಗೇಟ್ಗಳು ತುಕ್ಕು ಹಿಡಿದು ಅಪಾರ ಪ್ರಮಾಣದಲ್ಲಿ ನೀರು ಹೊರಹೋಗುತ್ತಿದೆ. ಹತ್ತಾರು ಹಳ್ಳಿಗಳ ನೂರಾರು ಎಕರೆ ಜಮೀನುಗಳಿಗೆ ಈ ಒಂದು ಬ್ಯಾರೇಜ್ ಜೀವನಾಡಿಯಾಗಿದ್ದು, ಆದರೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಈ ಒಂದು ಬ್ಯಾರೇಜ್ ಗೇಟ್ಗಳು ತುಕ್ಕು ಹಿಡಿದಿದೆ. ಇಷ್ಟಾದರೂ ಕೂಡ ಅಧಿಕಾರಿಗಳು ಮಾತ್ರ ಹಿತ್ತ ಸುಳಿದಿಲ್ಲ ಎನ್ನುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಬರದ ತಾಲೂಕಿನ ಏಕೈಕ ಜೀವನಾಡಿ ಈ ಒಂದು ಚಿನ್ನಗಿರಿ ಏನಿದೆ, ಈ ಒಂದು ಚಿನ್ನಗಿರಿಗೆ ಆ, ಸಣ್ಣ ನೀರಾವರಿ ಇಲಾಖೆಯವರು ಬ್ಯಾರೇಜ್ ನೀರು ನಿರ್ಮಿಸಿಕೊಟ್ಟಿರುವುದು ತುಂಬ ಸಂತದ ಸಂತಸದ ವಿಚಾರ. ಆದರೆ ಈ ಒಂದು ಆ, ಬ್ಯಾರೇಜ್ಗೆ ನಿರ್ಮಿಸಿರುವ ಕ್ರಸ್ಟ್ ಗೇಟ್ಗಳು ಎಲ್ಲ ಆ, ದುರಸ್ತಿಗೆ ಬಂದಿದ್ದು, ಈ ಒಂದು ಶೇಖರಣೆಗೊಂಡಂಥ ನೀರು ಎಲ್ಲ ವ್ಯರ್ಥವಾಗಿ ಹರಿದು ಹೋಗುತ್ತಿರುವುದು ರೈತರಿಗೆ ಇದರಿಂದ ತುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕೆಂದರೆ ಈ ಒಂದು ಕ್ರ ಕ್ರಸ್ಟ್ ಗೇಟ್ಗಳಲ್ಲಿ ಹರಿದು ಹೋಗ ಹೋಗುವಂಥ ನೀರು ತಡೆ ಹಿಡಿದ್ರೆ ಕನಿಷ್ಠ ಒಂದು ವರ್ಷಕ್ಕೆ ಆ, ಮರುಪೂರ್ಣಗೊಳ್ಳುವಷ್ಟು ನೀರು ಶೇಖರಣೆಯಾಗುತ್ತದೆ. ಹಾಗಾಗಿ ಈ ಒಂದು ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಬ್ಯಾರೇಜ್ಗಳಿಗೆ ಭೇಟಿ ನೀಡಿ ಈ ಒಂದು ದುರಸ್ತಿ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.